ಸರಿ ಈಗ ಸಿನಿಮಾ ರಿಲೀಸ್ ಅಂತ ಇಂಥದ್ರಲ್ಲಿ ಒಂದು ಬೇರೆ ವಿಚಾರ ಮಾತಾಡಬೇಕು ಸಿನಿಮಾ ಕಂಟೆಂಟ್ ಬಗ್ಗೆ ಮಾತಾಡಬೇಕು ಬಟ್ ಆದರೆ ಸಿನಿಮಾದ ಕಾಂಟ್ರವರ್ಸಿ ಬಗ್ಗೆ ಮಾತಾಡುವಂಥ ಸಂದರ್ಭ ಫಸ್ಟ್ ನಿಮ್ಮ ರಿಯಾಕ್ಷನ್ ಈ ಐವತ್ತು ಲಕ್ಷ ಹಣ ನಿಮಗೆ ಕಮಿಷನ್ ಬಂದಿದೆ ಅನ್ನುವಂಥ ವಿಚಾರದ ಬಗ್ಗೆ ಸ್ಪಷ್ಟ ಅದಕ್ಕೋಸ್ಕರನೇ ಕರೆದಿದ್ದೀನಿ ಅಂದರೆ ನನಗೂ ಬೆಳಿಗ್ಗೆ ಯಾವುದೋ ಒಂದೆರಡು ಖಾಸಗಿ ವಾಹಿನಿಲಿ ಅದನ್ನು ನೋಡಿದಾಗ ಎಷ್ಟು ಒಂದು ಕಡೆ ಐವತ್ತು ಲಕ್ಷ ಅಂತ ಇದ್ರು ಇನ್ನೊಂದು ಕಡೆ ಎಪ್ಪತ್ತೈದು ಲಕ್ಷ ಅಂತಂದ್ರು ಇನ್ನೊಂದು ಕಡೆ ಯಾವುದೋ ಇದರಲ್ಲಿ ಒಂದು ಕೋಟಿ ಈ ಥರದ್ದೆಲ್ಲ ಬಂತು ಅಂದರೆ ನಾನು ಇದನ್ನು ಕರೆದಂಥ ಉದ್ದೇಶ ಒಂದು ಕ್ಲಾರಿಫಿಕೇಶನ್ ಕೊಡಬೇಕು ಅನ್ನೋ ಉದ್ದೇಶದಿಂದನೇ ಕರೆದಿರುವಂಥದ್ದು ಅಂದರೆ ನಮ್ಮ ಸಿನಿಮಾ ಅಂತ ಶುರುವಾದಾಗ ಎಲ್ರಿಗೂ ಒಂದು ಸಿನಿಮಾ ಅಂದರೆ ತುಂಬ ಪ್ರೀತಿ ಇರುತ್ತೆ ಆ ಪ್ರೀತಿಯಿಂದನೇ ಎಲ್ಲರೂ ಕೆಲಸ ಮಾಡ್ತಾ ಇರ್ತೀವಿ ಆ ಕೆಲಸದ ಮಧ್ಯದಲ್ಲಿ ಈ ಥರದ್ದೇನೋ ಒಂದು ಡಿಸ್ಟರ್ಬೆನ್ಸ್ಗಳು ಏನೋ ಒಂದು ಅಂದರೆ ನಾನು ನೋಡಿದಂಥದ್ದು ಒಂದೆರಡು ಯಾವುದು ಏನೋ ಕಮಿಷನ್ ಡೈರೆಕ್ಟರ್ ಅಂತ ಯಾವುದೋ ಒಂದು ಖಾಸಗಿ ಚಾನಲಲ್ಲಿ ಬಂತು ಮತ್ತು ಅದಾದ ಮೇಲೆ ಅರ್ಜುನ್ ಅರೆಸ್ಟ್ ಆಗ್ತಾರಾ ಅನ್ನೋ ಥರದ್ದು ಒಂದು ಬಂತು ಏಕೆಂತಂದರೆ ಆ್ಯಕ್ಚುಲಿ ಇದಕ್ಕೆ ಹದಿನೈದು ಹಿಂದೆ ಅದು ಕಂಪ್ಲೇಂಟ್ ಆಗಿದ್ದಿದ್ದು ಯಾರ್ದು ಸತ್ಯರೆಡ್ಡಿ ಅನ್ನೋ ಒಬ್ಬ ಸಿ ಜಿ ವ್ಯಕ್ತಿ ಮೇಲೆ ಅದರಲ್ಲಿ ಇರುವಂಥದ್ದು ಎರಡು ಹೆಸರು ಒಂದು ಸತ್ಯರೆಡ್ಡಿ ಇನ್ನೊಂದು ಸುನೀಲ್ ರೆಡ್ಡಿ ಅಂತ ಅಂದ್ಬಿಟ್ಟು ನನ್ನ ಹೆಸರೇ ಇಲ್ಲದೆ ಇರುವಂಥ ಒಂದು ಎಫ್ ಐ ಆರ್ ಕಾಪಿನ ಹಾಕಿ ಇವತ್ತು ಬೆಳಗ್ಗೆ ಒಂದು ಎರಡು ಮೂರು ಚಾನಲಲ್ಲಿ ಮತ್ತು ಇನ್ನೊಂದು ಯಾವುದೋ ಒಂದು ಇದು ಸಿನಿ ಅಂತ ಯಾವುದೋ ಒಂದು ಆ ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಬರೆದಿದ್ರು ಹಂಗಾಗಿ ಆ ವಿಚಾರಗಳಿಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ತಿಳಿಸ್ಬೇಕಾಗಿದ್ದದನ್ನು ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ನನ್ನ ಲಾಯರ್ ಶಂಕರಪ್ಪ ಅವ್ರಿಗೆ ಹೇಳಿದೆ ಈ ಈ ಥರ ಆಗಿದೆ ಈ ಥರ ಸಿನಿಮಾದ ಟಿ ವಿಗಳಲ್ಲೆಲ್ಲ ಇದೆ ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ ಅಂತ ಅದಕ್ಕೆ ಬನ್ನಿ ಅರ್ಜುನ್ ಒಂದು ಸತಿ ಕರೆಸಿ ಮಾತಾಡೋಣ ಅಂತ ಅಂದ್ಬಿಟ್ಟು ಅಂದರು ಅದಕ್ಕೆ ಬಂದಿದ್ದೀನಿ ಹೇಳಿ